ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ಈ ವಿಡಿಯೋ ಮಾಡ್ತಿರೋದು ಏನಕ್ಕಪ್ಪ ಅಂದರೆ ಗೈಸ್, ನಮ್ಮ ಹಾಗೇನೆ ಕನ್ಸ್ಟ್ರಕ್ಷನ್ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋ ಜನಗಳು ಕೂಡ ಇರ್ತಾರೆ. ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗೈಸ್, ನಾವು ಕೂಡ ಒಂದೊಂದು ರೂಪಾಯಿ ಕೂಡಿಟ್ಟು ಮನೆ ಕಟ್ಸೋದು ಅಂದರೆ ಅಷ್ಟೊಂದು ಸುಲಭದ ಮಾತಲ್ಲ. ನಾವೆಲ್ಲ ಹೈ ಬಜೆಟ್ಗೆ ಹೋದರೆ ನಾವು ಫೈನಲಾಗಿ ಫೈನಾನ್ಷಿಯಲ್ಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಬಜೆಟ್ಗೆ ತಕ್ಕನಾಗಿ ನಾವು ಮೆಟೀರಿಯಲ್ಗಳನ್ನ ನೋಡಿ ನಾವು ತೊಗೋಬೇಕು. ಹಾಗೆಯೇ ಗೈಸ್, ನೀವು ಯಾರಾದರೂ ಮನೆ ಕಟ್ಟಿಸ್ತಾ ಇದ್ದರೆ ನಿಮಗೂ ಕೂಡ ಯೂಸ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಗೈಸ್, ನಾನು ವುಡ್ ವರ್ಕ್ ಬಂದು ವಾಸ್ಕಲ್ನ ನಾನು ಯಾವ ವುಡ್ಡಲ್ಲಿ ಮಾಡಿಸಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಗೈಸ್, ಬಂದು ನಾನು ಹೊನ್ನೆ ಮರದ್ದು ವಾಸ್ಕಲ್ ಮಾಡಿಸಿದ್ದೀನಿ. ಗೈಸ್, ಟೀಕ್ ವುಡ್ ಕೂಡ ಮಾಡಿಸ್ಬೋದಾಗಿತ್ತು. ಟೀಕ್ ವುಡ್ಡು ಸ್ವಲ್ಪ ಬಜೆಟು ಜಾಸ್ತಿ ಆಗುತ್ತೆ. ಹಾಗಾಗಿ ನನ್ನ ಬಜೆಟ್ಗೆ ತಕ್ಕನಾಗಿ ನಾನು ಹೊನ್ನೆನೇ ಸಾಕು ಅಂತ ನಾನು ಹೊನ್ನೆ ವಾಸ್ಕಲ್ನ ಹಾಕ್ಸಿದ್ದೀನಿ ಗೈಸ್. ಹಾಗೆ ಕಿಟಕಿನೂ ಕೂಡ ಅಷ್ಟೇ, ನಾನು ವುಡ್ ವರ್ಕಲ್ಲಿ ನಾನು ಯಾವುದನ್ನು ಮಾಡಿಸಲ್ಲ ಗೈಸ್. ನಾನು ಮಾಡಿಸೋದು ಸ್ಲೈಡಿಂಗ್ ವಿಂಡೋ. ಗೈಸ್, ಏನು ಅಂತಂದರೆ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತ ದೊಡ್ಡವರು ಗಾದೆ ಮಾತು ಹೇಳಿದ್ದಾರೆ. ನಾವು ಈಗಲಿಂದನೇ ಹೈ ಬಜೆಟ್ಗೆ ಹೋದರೆ ನಾವು ಆಮೇಲೆ ಲಾಸ್ಟಲ್ಲಿ ಸಾಲ ಮಾಡಿಕೊಂಡು ಆ ಸಾಲಕ್ಕೆ ಬಡ್ಡಿ ಕಟ್ಟೋದೇ ಸರಿ ಹೋಗ್ಬಿಡುತ್ತೆ ಗೈಸ್. ಅದಕ್ಕೇ ನಾನು ಹೈ ಬಜೆಟ್ ಯಾವುದೂ ಹೋಗ್ತಾ ಇಲ್ಲ. ಹಂಗಾಗಿ ನಾನು ಕೆಲವೊಂದು ಕೆಲಸಗಳನ್ನ ಕೂಡ ನಾನು ಪೆಂಡಿಂಗಲ್ಲಿ ಇಡ್ತೀನಿ. ಇಂಟೀರಿಯರ್ ವರ್ಕ್ ಕೂಡ ಆಗ್ಬೋದು, ಅದನ್ನು ಪೆಂಡಿಂಗಲ್ಲೇ ಇಟ್ಟಿರ್ತೀನಿ ಗೈಸ್. ಅದನ್ನು ಫೈನಲ್ಗೆ ನೋಡ್ತೀನಿ ನಾನು, ಅಮೌಂಟು ಏನು ಹೆಂಗೆ ಆಗುತ್ತೆ ಏನು ಅಂತ ನೋಡಿಕೊಂಡು ಅದನ್ನು ಆದರೆ ಮಾಡಿಸ್ತೀನಿ. ಇಲ್ಲದೇ ಇದ್ದರೆ ಇನ್ನೂ ತುಂಬ ಟೈಮ್ ಇದೆ, ಬೇಕಾದಾಗ ಕೂಡ ನಾವು ಮಾಡಿಸ್ಕೋಬೋದು ಮನೆಗೆ ಬಂದ ಮೇಲೂ ಕೂಡ. ಹೊನ್ನೆ ಮರನೂ ಅಷ್ಟೇ ಗೈಸ್, ಅಷ್ಟೊಂದು ಚೀಪ್ ಕ್ವಾಲಿಟಿ ಅಲ್ಲ, ಅದನ್ನು ಕೂಡ ಹಾಕ್ಸ್ಬೋದು. ಅದು ಕೂಡ ಒಳ್ಳೆ ಕ್ವಾಲಿಟಿ ಮರನೇ, ಟೀಕ್ ಥರನೇ ಇರುತ್ತೆ. ನೋಡೋಕ್ಕೆ ಕೂಡ ಅಷ್ಟೇ ಲುಕ್ಕು ಫಿನಿಶಿಂಗು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹೊನ್ನೆ ಮರನ ಕೂಡ ಹಾಕಿಸ್ಬೋದು ಗೈಸ್. ಮತ್ತು ರೂಮ್ಗಳಿಗೆಲ್ಲ ನಾನು ಬೇವಿನ ಮರದ ವಾಸ್ಕಲ್ಲೇ ಗೈಸ್ ಹಾಕಿರೋದು. ಮೇನ್ ಡೋರ್ಗೆ ಮತ್ತು ದೇವ್ರ ಮನೆಗೆ ಅಷ್ಟೇ ನಾನು ಹೊನ್ನೆ ವುಡ್ ಯೂಸ್ ಮಾಡಿರೋದು. ಏನು ಗೊತ್ತಾ ಗೈಸ್, ಈ ಸ್ಲೈಡಿಂಗ್ ವಿಂಡೋ ಅದರಲ್ಲೆಲ್ಲ ನಮಗೆ ಅರ್ಧಕ್ಕರ್ಧ ಅಮೌಂಟು ಸೇವ್ ಆಗುತ್ತೆ. ಅದು ಕೂಡ ಲುಕ್ಕು ಫಿನಿಶಿಂಗ್ ಎಲ್ಲ ಚೆನ್ನಾಗೇ ಬರುತ್ತೆ. ವುಡ್ ವರ್ಕ್ ಥರನೇ ಇರುತ್ತೆ, ಅದನ್ನು ಏನು ಅಷ್ಟೊಂದು ಏನು ಕೀಳ್ಮಟ್ಟವಾಗಿ ಏನಿರಲ್ಲ, ಚೆನ್ನಾಗೇ ಇರುತ್ತೆ ಗೈಸ್. ಏನು ಗೊತ್ತಾ, ಇಲ್ಲಿ ನಾವು ನಮ್ಮಂಥವ್ರು ಮನೆ ಕಟ್ಟಬೇಕಂದ್ರೆ ಪ್ರತಿಯೊಂದು ಮೆಟೀರಿಯಲಲ್ಲೂ ಯಾವುದ್ರಲ್ಲಿ ನಾವು ಎಷ್ಟು ಉಳಿಸ್ಬೋದು ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಿಸ್ಬೇಕು ಗೈಸ್. ಇಲ್ದಿದ್ರೆ ನಮ್ಮಂಥವ್ರು ಮನೆ ಕಟ್ಸೋದಕ್ಕಾಗಲ್ಲ. ಹಾಗಾಗಿ ನಾನು ಅಷ್ಟೊಂದು ಹೈ ಬಜೆಟ್ ಮೆಟೀರಿಯಲ್ ಯಾವುದು ಕೂಡ ಹಾಕ್ತಾಯಿಲ್ಲ. ಮುಂದೆ ಮುಂದೆ ವೀಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ನೀವು. ಗೈಸ್, ಇದು ನಮ್ಮಮ್ಮವ್ರ ಮನೆ. ನಮ್ಮಮ್ಮ ಎರಡು ಮೇಕೆ ಸಾಕ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಮೇಕೆ ಮರಿ ಹಾಕೈತೆ ನೋಡಿ, ಇದೇನೇ ಮರಿ. ನಮ್ಮಮ್ಮ ನೋಡಿ ಅಲ್ಲಿ ಕೂತಿದ್ದಾರೆ ಗೈಸ್. ನಮ್ಮಮ್ಮ ಬೆಳಗ್ಗೆನೆ ಮೇಕೆ ಕಾಯಕ್ಕೆ ಹೋಗ್ಬಿಡ್ತಾರೆ, ಹೋದರೆ ಸಾಯಂಕಾಲ ಬರ್ತಾರೆ. ಇವತ್ತು ಸ್ವಲ್ಪ ಬೇಗ ಬಂದಿದ್ದರು, ಮಾತಾಡ್ಸೋಣ ಅಂತ ಬಂದೆ. ಹಾಗೆ ಮೇಕೆ ಮರಿನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನಾನು. ನೋಡಿ, ಇದೇನೇ ಮೇಕೆ ಮರಿ. ಒಂದು ಮೇಕೆ ಮರಿ, ಬೆಕ್ಕು ಎಲ್ಲ ಸಾಕೊಂಡೈತೆ ನಮ್ಮಮ್ಮ. ನೋಡಿ ಹೆಂಗಾಡ್ತೈತೆ ಮೇಕೆ ಮರಿ. ಇವತ್ತಿಗೆ 5 ದಿವಸ ಅದು ಹುಟ್ಟಿ.
ಇವನ ಹೆಸರು ಕರಿಯ ಅಂತ ನಾನಿಟ್ಟಿರೋದು. ನೋಡಿ ಹೆಂಗೆ ನೋಡ್ತಾನೆ ಗೈಸ್, ಇವನು ವಾರ್ಗಣ್ಣಲ್ಲೇ ನೋಡ್ತಾನೆ. ಇವತ್ತಿಗೆ 5 ದಿವಸ ಇವನು ಹುಟ್ಟಿ. ಎದ್ದು ಓಡಾಡೋಕ್ಕೂ ಶಕ್ತಿ ಇರಲಿಲ್ಲ ಗೈಸ್. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಓಡಾಡ್ತಾ ಇದ್ದಾನೆ. ಇಷ್ಟು ದಿನ ಅವ್ನು ಎದ್ದು ನಿಂತ್ಕೋತಾ ಇರಲಿಲ್ಲ, ಇವತ್ತೇ ನಿಂತ್ಕೊಂಡಿರೋದು. ಇದೊಂದು ನಮ್ಮನೆ ಬೆಕ್ಕು ಗೈಸ್. ನೋಡಿ ಹೆಂಗೆ ನೋಡ್ತಾನೆ ಇವನು. ನಮ್ಮಮ್ಮ ಬೆಳಗ್ಗೆನೆ ಮೇಕೆ ಬಿಟ್ಕೊಂಡು ಹೋದ್ರೆ ಗೈಸ್, ನಮ್ಮಮ್ಮ ಸಂಜೆ ಬರ್ತಾರೆ. ಇವನಂತೂ ಕಳ್ಳ ಗಾಯ್ಸ್, ಈ ಕರಿಯ ವಾರ್ಗಣ್ಣಲ್ಲೇ ನೋಡ್ತಾನೆ. ನೋಡಿ ಹೆಂಗೆ ನೋಡ್ತಾನೆ ವಾರ್ಗಣ್ಣಲ್ಲೇನೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ, ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಹೊಡೆಯಲಿಕ್ಕೆ ಬಂದಂತ ಮೋಡ ತಡೆದಾಂಗ ಗಾಳಿಯ ನೆವಕ, ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ಮತ್ಯಾಕ ಮರಸತಿ ದುಃಖ. ಅಷ್ಟೇ ಗೈಸ್ ಬರೋದು, ಸುಮ್ಮನೆ ಹಾಡಬೇಕು ಅಂತ ಅನ್ನಿಸ್ತು ಅಷ್ಟೇ, ಅದಕ್ಕೆ ಹಾಡಿದ್ದು. See you guys. Okay guys, ನನ್ನ ವೀಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ guys. See you guys, next ವೀಡಿಯೋದಲ್ಲಿ ಸಿಗೋಣ.